What did you read ಅಂದ್ರೆ ನೀನೇನು ಓದ್ದೆ. ಓಕೆ, ಸೊ ಆ ಥರ ಇವೆಲ್ಲದನ್ನು. What did you eat? What did you drink? ಏನು ಕುಡ್ದೆ? What did you read? What did you cook? ನೀನೇನು ಅಡುಗೆ ಮಾಡಿದೆ? ನೀನೇನು ಸೆಲೆಕ್ಟ್ ಮಾಡಿದೆ? ನೀನೇನು ಖರೀದಿ ಮಾಡಿದೆ? ನೀನೇನು ಆಟ ಆಡಿದೆ? ನೀನೇನು ತಗೊಂಡೆ? What did you take? ಏನು ತಗೊಂಡೆ? ನೀನೇನು ಕೊಟ್ಟೆ? ನೀನೇನು ಕಳಿಸ್ದೆ? ನೀನೇನು ಪೇ ಮಾಡಿದೆ? ನೀನೇನು ರಿಸೀವ್ ಅನ್ನೋಕ್ಕೇನು ಪಡ್ ಪಡ್ಕೊಂಡೆ ಅಲ್ಲ,
ಸ್ವೀಕರಿಸಿದೆ.
ಸ್ವೀಕರಿಸಿದೆ. ಎಸ್. ಥಿಂಕ್, ನೀನೇನು ಅನ್ಕೊಂಡೆ? What what did you think? Bring, ನೀನೇನು ತಂದೆ? ಟೆಲ್, ನೀನೇನು ಹೇಳ್ದೆ? ಸೇ, ಅದು ನೀನೇನು ಹೇಳ್ದೆ? ನೀನೇನು ಡ್ರೈವ್ ಮಾಡಿದೆ? ನೀನೇನು ಸಾಲವಾಗಿ ಕೊಟ್ಟೆ? ನೀನೇನು ಬರ್ದೆ? ನೀನೇನು ಕಲಿಸ್ದೆ? ನೀನೇನು ಮಾತಾಡಿದೆ? ನೀನೇನು what did you know? ನಿನಗೇನು ಗೊತ್ತಿತ್ತು? ಇದು ಸ್ಪಾಯ್ಲ್. ಸ್ಪಾಯ್ಲ್ ಅಂದ್ರೆ ನೀನೇನು ಹಾಳು ಮಾಡಿದೆ? ಇದು ರೂಯಿನ್, ಅದೇ ಎರಡು ಒಂದೇ. ನೀನೇನು ಹಾಳು ಮಾಡಿದೆ? ನೀನೇನು ಕೇಳಿದೆ? ಓಕೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing course join ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದಕ್ಕೆಲ್ಲ ಆನ್ಸರ್ ಒಂದ್ ವೇಳೆ ಕೊಡೋದಾದ್ರೆ ನೀವು ಅದು ನಿಮ್ಮ ಸಿಚುವೇಶನ್ ತಕ್ಕಂತೆ ಆನ್ಸರ್ ಕೊಡ್ಬೇಕು. ಈಗ ಉದಾಹರಣೆಗೆ what did you eat ಅಂತ ನಾನು ಕೇಳ್ತೀನಿ. ಅದಕ್ಕೆ ಆನ್ಸರ್ ಏನ್ ಕೊಡ್ತೀರಾ?
I eat apples.
ಹಾ?
I eat apple.
I eat apple.
I eat.
I eat ಹೆಂಗಾಗುತ್ತೆ? Past, simple past ಅಂತ. I eat ಹೆಂಗಾಗುತ್ತೆ?
I
I ate. I ate.
So ಇಲ್ಲಿ ಡಿಡ್ ಇರೋದ್ರಿಂದ ಈಟ್ ಹಾಕಿರೋದು ನಾವು. ನೀವು ಆನ್ಸರ್ ಮಾಡ್ಬೇಕು ಅಂದ್ರೆ ನೀವು I eat ಅಂತ ಹೆಂಗಾಗುತ್ತೆ? I eat is simple present. ಅದು ಫಸ್ಟ್ ಸೆಂಟೆನ್ಸ್ ನಾನು ನಿಮಗೆ ಕಲಿಸಿದ್ದು. I ate apples or I ate chapati, I ate idli sambar ಬೆಳಗ್ಗೆ tiffin. What did you eat for your breakfast today? I ate chapatis, I ate idli sambar, I ate pulao, I ate chitranna, I ate dosa, I ate ragi mudde, I ate I ate I ate what?
I ate roti. Roti.
ಹಾ, roti. I ate roti, I ate anna sambar, I ate nothing ಅಂತಾನು ಹೇಳ್ಬೋದು. ನಥಿಂಗ್ ಅಂದ್ರೆ ಏನು ತಿಂದಿಲ್ಲ. I ate nothing. Okay,
Sanskrit.
ಹಾಗೇನೆ ಈಟ್ ಅಂತ ಕೇಳಿದ್ರೆ ಓಕೆ ಸೊ ಇದು ನೋಡಿ ನಾನು ನಿಮಗೆ ಫಿಫ್ಟಿ ಇರ್ರೆಗ್ಯುಲರ್ ವರ್ಬ್ಸ್ ಮತ್ತೆ ರೆಗ್ಯುಲರ್ ವರ್ಬ್ಸ್ ಕೊಟ್ಟಿರೋದೇನಕ್ಕೆ ಇದು ಇದಕ್ಕೇನೆ. ಈಗ ನೀವು ಈಟ್ ಬದಲು ಏಟ್ ಅಂತ ನಿಮ್ಗೆ ಗೊತ್ತಿರಬೇಕು already. Drink, what did you drink? What did you drink? I drank milk. I drank I drank milk.
I drank milk.
I drank water. I drank juice. I drank orange juice. I drank, you can say, ragi malt. I drank fruit juice, fresh fruit juice, or you can say I drank Lim- Limca, I drank Sprite, I drank uh, Mirinda, Fanta, which is good, Pepsi, whatever it is. I drank soft drinks, I drank cold drinks. You can say like that, right? Drank ಅಂತ ಹೇಳಕ್ ಗೊತ್ತಿರ್ಬೇಕು. ಅದಕ್ಕೆ ಪ್ರಶ್ನೆ ಏನು? What did you drink? So read. ರೀಡ್ಗೆ past tense ಏನು? ರೆಡ್. ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ.
Read.
ಹಾ, thank you. So ರೀಡಿಗೆ past tense ಏನು? Read. What did you read? ನೀನೇನು ಓದ್ದೆ? ನಾನು ಕಾದಂಬರಿ ಓದ್. ಮ್ಯೂಟ್ ಮಾಡ್ಕೊಳ್ಳಿ ನಾಗರಾಜ್, Mute ಮಾಡ್ಕೊಳ್ಳಿ ಸ್ವಲ್ಪ, ಎಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ ನಾನು.
I read novel.
ಓಕೆ, ಸೊ ನಾನೇ ಹೇಳ್ತೀನಿ. So what did you read? I read a novel. Read, ರೆಡ್ಗೆ spelling ಅದೇ ಇರುತ್ತೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. I read a novel. ನಾನು ಒಂದು ನಾವೆಲ್ ಓದ್ದೆ. ನಾವೆಲ್ ಅಂದ್ರೆ ಕಾದಂಬರಿ. I read a short story. ನಾನು ಒಂದು ಚಿಕ್ಕ ಸಣ್ಣ ಸ್ಟೋರಿ ಓದ್ದೆ. I read a book, or you can say I read my um, mm, subject. I read my subject, or you can say I read my homework, something like that. Okay, or you can say I read news. I read news on the newspaper. What did you cook? What did you cook? I cooked cake. I cooked dosa. I cooked, ಏನ್ ಕುಕ್ ಮಾಡಿರ್ತೀರಾ ಅದನ್ನ. I cooked pulao. I cooked dosa. I cooked mm, something else. Choose. What did you choose? ಏನ್ ಚೂಸ್ ಮಾಡಿದೆ? I chose. I chose dash. I chose this one. I chose books. I chose books. I chose um, spelling ಇದು ಒಂದು ಒಂದು ಇದು ತೆಗೆದ್ರೆ ಆಯ್ತು, ಓ ತೆಗೆದ್ರೆ ಆಯ್ತು.
Sir, chose spell ಮಾಡಿ.
Chose, chose. I chose. I chose. I chose uh, jeans. I chose T-shirts. I chose books. I chose uh, ಏನ್ ಹೇಳಿ ನೀವೇನ್ ಚೂಸ್ ಮಾಡಿರ್ತೀರ ಅದನ್ನ ಹೇಳ್ಬೋದು. ಬೈ, ಬೈಗೆ what did you buy? ನೀನೇನ್ ಪರ್ಚೇಸ್ ಮಾಡಿ? ಅದೇ ನಾನು ಬಟ್ಟೆ ಪರ್ಚೇಸ್ ಮಾಡಿದ್ರೆ I bought books. I bought dresses. I bought stationeries. I bought a pen, or you can say I bought a cell phone. I bought a cell phone. Okay, I bought a computer. I bought a laptop. I played. What did you play? I played cricket. I played badminton. I played football. I played Ludo. I played video games. I played P U B G. I played uh, what else to play? I played Dream Eleven. <laughs> ತುಂಬಾ ಜನ Dream Eleven, Rummy. I played Rummy. ಇವಾಗೆಲ್ಲ Rummy, Dream Eleven, ಇದು you know what is it, gambling, right? ಇವಾಗ ಯಾರು ಕ್ರಿಕೆಟ್, ಫುಟ್ಬಾಲ್ ಇದೆಲ್ಲ ಜಾಸ್ತಿ ಗ್ರೌಂಡ್ ಅಲ್ಲಿ ಆಡೋದಿಲ್ಲ. Everybody you know they play on online ಅಲ್ಲಿ ಆಡ್ತಾ ಇರ್ತಾರೆ. ನಾಲ್ಕು ಜನ ಫ್ರೆಂಡ್ಸ್ ಇರ್ತಾರೆ, ಅವ್ರ ಮನೇಲಿ ಕೂತ್ಕೊಂಡು ಆನ್ಲೈನ್ ಅಲ್ಲಿ ಹೊರಗಡೆ ಬರೋದು. They play they play P U B G, they play Rummy. Okay, what did I receive? What did you receive? I received a parcel. I received a letter. I received ಏನ್ ಪರ್ Hmm take.
Sir, take.
Take. So what did you take? ನೀವೇನ್ ತಗೊಂಡ್ರಿ? I took your pen. ನಿನ್ ಪೆನ್ ನಾನು ತಗೊಂಡೆ. I took your laptop. I took I took your laptop. I took your book. I took your T shirt. I took your pants. I took your ತಗೊಂಡೆ, ಇದನ್ನ ತಗೊಂಡೆ, ಅದನ್ನ ತಗೊಂಡೆ. ಟುಕ್ ಅನ್ನೋದು ಬರೀ ತೆಗೆದುಕೊಳ್ಳುವುದು, ಪರ್ಚೇಸ್ ಮಾಡೋದು, ಖರೀದಿ ಮಾಡುವುದಲ್ಲ. ಓಕೆ, ಅದನ್ನ ಸಿ ನಾವು ತಗೊಂಡೆ ಅನ್ನೋದನ್ನ ಕನ್ನಡದಲ್ಲಿ ತಗೊಂಡೆ ಅಂದ್ರೆ ಏನು? ಇಟ್ಟಿರೋದು ಏನಾದ್ರು ತಗೊಂಡ್ರು ಅದಕ್ಕೆ ತಗೊಂಡೆ ಅಂತ ಹೇಳ್ತೀವಿ. ಅಥವಾ ನಾವು ಅಂಗಡಿಯಿಂದ ಏನಾದ್ರು ತಗೊಂಡೆ ಅಂದ್ರೂ ತಗೊಂಡ್ ಅಂಗಡಿಯಿಂದ ಏನಾದ್ರು ಪರ್ಚೇಸ್ ಮಾಡಿದ್ರು ನಾವೇನ್ ಹೇಳ್ತೀವಿ? ನಾನೊಂದು ಫೋನ್ ತಗೊಂಡೆ ಇವತ್ತು, ಅದರ ಅರ್ಥ ಏನು? ನಾನು ಫೋನ್ ಅನ್ನು ಖರೀದಿ ಮಾಡಿದೆ ಅಂತ. ಬಟ್ ಆಡು ಭಾಷೆಯಲ್ಲಿ ತಗೊಂಡೆ ಅಂತಾನೆ ಹೇಳ್ತೀವಿ. ಇದರ ಅರ್ಥ ಏನು? ಫೋನ್ ಅಲ್ಲಿ ಇಟ್ಟಿರೋದನ್ನ ತಗೊಂಡ್ರು ತಗೊಂಡೆ ಅಂತಾನೆ. ನನ್ನ ಫೋನ್ ಯಾರು ತಗೊಂಡ್ರು? ನಾನು ತಗೊಂಡಿದ್ದೀನಿ, ನಾನು ತಗೊಂಡೆ ಅಂತ ಹೇಳ್ತೀನಿ. ಬಟ್ ನಾನೇ ಒಂದು ಫೋನ್ ಅನ್ನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ್ರು, ಅದಕ್ಕೂ ಏನಂತೀವಿ? ಇವತ್ತೊಂದು ಫೋನ್ ತಗೊಂಡೆ. ಸೊ ಆ ತಗೊಂಡೆ ಇಂಗ್ಲಿಷ್ ಅಲ್ಲಿ ಡಿಫರೆಂಟ್ ಇರುತ್ತೆ. ಟೇಕ್ ಅಂದ್ರೆ ಏನು? ತೆಗೆದುಕೊಳ್ಳುವುದು ಅಷ್ಟೇ. Take this. So take ಅನ್ನೋದಕ್ಕೆ ತುಂಬಾ ಮೀನಿಂಗ್ ಇದೆ ಇಂಗ್ಲಿಷ್ ಅಲ್ಲಿ. ಸಿ ಒಂದೊಂದು ಕೆಲವು ಪದಗಳಿಗೆ take, give, look, come, go ಇವೆಲ್ಲ ಪದಗಳಿಗೆ ಬಹಳ ಮೀನಿಂಗ್ಗಳಿರ್ತವೆ ಇಂಗ್ಲಿಷ್ ಅಲ್ಲಿ. ಟೇಕ್ ಅವೇ, ಟೇಕ್ ಅವೇ ಅಂತ ಹೇಳಿದ್ರೆ ಆ, ಅಂಗಡಿಯಿಂದ ಪಾರ್ಸಲ್ ತರೋದಿರ್ಬೋದು, ಅಥವಾ ನಮ್ಮ ಕೈಯಿಂದ ಕಿತ್ಕೊಂಡು ಹೋಗೋದಿರ್ಬೋದು. Took away, take away. Okay, take up, take up ಅದಕ್ಕೆ ಫ್ರೇಸಲ್ ವರ್ಬ್ಸ್ ಅಂತ ಹೇಳ್ತೀವಿ. ಸೊ ತುಂಬಾ ಮೀನಿಂಗ್ಸ್ ಇದೆ. ಗೋ, ಲುಕ್, ಬೈ ಅಲ್ಲ, give, give up. Give up ಅಂದ್ರೆ ಬಿಟ್ಬಿಡುವುದು, ಗಿವ್ ಅಂದ್ರೆ ಕೊಡುವುದು, ಅಪ್ ಅಂದ್ರೆ ಮೇಲೆ, ಮೇಲೆ ಕೊಡುವುದು ಅಂತಲ್ಲ. ಗಿವ್ ಅಪ್ ಅಂದ್ರೆ ಬಿಟ್ಬಿಡುವುದು. ನಾವ್ ಏನನ್ನ ಏನೋ ಮಾಡ್ತಾ ಇರ್ತೀವಿ, ಅದು ನಮ್ಮ ಕೈಲಿ ಆಗಲ್ಲ ಅಂತ ನಾವು ಬಿಟ್ಬಿಡ್ತೀವಲ್ಲ, ನಾವು ಸೋಲನ್ನು ಒಪ್ಪಿಕೊಳ್ಳುವುದು, ಸೋಲನ್ನು ಒಪ್ಪಿಕೊಳ್ಳೋದಕ್ಕೆ ಗಿವ್ ಅಪ್ ಅಂತ ಹೇಳ್ತೀವಿ. ಸೊ ಗಿವ್ನ ಸೇರಿಸಿ ತುಂಬಾ ಫ್ರೇಸಲ್ ವರ್ಬ್ಸ್ ಇದಾವೆ. ಓಕೆ, ಅದೆಲ್ಲ ಬೇಡ ಈಗ. ಸೊ ಅರ್ಥ ಆಯ್ತಲ್ಲ? So what did you bring? I brought some I brought some sweets. What did you bring? ಏನ್ ತಗೊಂಬಂದೆ? I brought some sweets. So ಇದ್ರದ್ದು ವಿ ಟು ನಿಮಗೆ ಗೊತ್ತಿರಬೇಕು. What did you tell him? ನೀನು ಅವನಿಗೆ ಏನ್ ಹೇಳಿದೆ? I I told him to come tomorrow. ನಾಳೆ ಬಾ ಅಂತ ನಾನು ಹೇಳಿದೆ ಅವನಿಗೆ. ನಾಳೆ ಅವನಿಗೆ ಬರ್ಲಿಕ್ಕೆ ಹೇಳಿದೆ. I told him to come tomorrow. Or you can say I told him the truth. ಅವನಿಗೆ ಸತ್ಯವನ್ನ ಹೇಳಿದೆ. I told him the truth. Okay,
ಪೇಗೆ ಪೇಡು, ಸೆಂಡಿಗೆ ಏನಂತ ಹೇಳ್ತೀವಿ ಸರ್?
ಸೆಂಡಿಗೆ ಸೆಂಟ್, ಟಿ ಬರುತ್ತೆ ಲಾಸ್ಟಿಗೆ. ಅದೇ ಲೆಂಡಿಗೆ ಲೆಂಟ್, ಸೆಂಡಿಗೆ ಸೆಂಟ್. ಸೇಗ ಸೇಗೆ ಸೆಡ್,
ಓಕೆ ಸರ್.
ಸೇಗೆ said, S A I D, said. Said ಅಂತ ಹೇಳಂಗಿಲ್ಲ. Okay, so that is difference. ಪೇಗೆ paid, ಸೇಗೆ side ಅಲ್ಲ, ಸೆಡ್. ಅದು ಪ್ರೊನೌನ್ಸಿಯೇಷನ್ ಇದೆ.
Sir,
ಹಾ,
what did you think ಅಂದ್ರೆ ನೀನ್ ಏನ್ ವಿಚಾರಿಸಿದೆ ಅಂತ ಬರ್ತೈತಲ್ಲ sir?
What did you think? ನೀನೇನು ಆಲೋಚನೆ ಮಾಡಿದೆ, ನೀನೇನ್ ಅನ್ಕೊಂಡೆ?
ವಿಚಾರಿಸಿದೆ ಅಥವಾ ಹಿಂಗೇನ್ ಬರಲ್ಲ?
ವಿಚಾರಿಸೋದಲ್ಲ, ವಿಚಾರಿಸೋದಕ್ಕೆ ಎನ್ಕ್ವೈರ್ ಬರುತ್ತೆ. Enquire, what did you enquire? ಅಲ್ಲಿ ಹೋಗಿ ಏನ್ ಏನಂತ ವಿಚಾರಿಸಿದೆ ನೀನು? ವಿಚಾರಿಸು ಹೆಂಗಾಗುತ್ತೆ? ಥಿಂಕ್ ಅಂದ್ರೆ, ಥಿಂಕ್ ಅಂದ್ರೆ ನಾನು ಅನ್ಕೊಳ್ಳೋದಲ್ವಾ? I thought, I thought you are coming today. ನಾನು ಅನ್ಕೊಂಡೆ ನೀವು ಇವತ್ತು ಬರ್ತೀರಿ ಅಂತ. ಅಥವಾ ನಾನು ಯೋಚನೆ ಮಾಡಿದೆ, ನಾನು ಯೋಚನೆ ಮಾಡಿ. ಸೊ ಥಿಂಕ್ ಅಂದ್ರೆ ಯೋಚನೆ ಮಾಡು ಅಂತಲ್ವಾ? ವಿಚಾರಿಸು, ವಿಚಾರಿಸು ಅಲ್ಲ, ವಿಚಾರಿಸು ಅಂದ್ರೆ ಎನ್ಕ್ವೈರ್, ಎನ್ಕ್ವೈರಿ ಮಾಡೋದು, ವಿಚಾರಿಸು, ವಿಚಾರಣೆ.
What you think? What you think ಅಂದ್ರೆ ನಿಮ್ಮ ಅಭಿಪ್ರಾಯ ಏನು, ನೀವೇನು ಯೋಚನೆ ಮಾಡ್ತೀರಾ, ನೀವೇನು ಅನ್ಕೋತೀರಾ ಅಂದ್ರೆ ನೀವೇನು, ನಿಮಗೇನು ಅನ್ಸುತ್ತೆ. ಎಸ್, what you think ಅಂದ್ರೆ ನಿಮಗೇನು ಅನ್ಸುತ್ತೆ. ನನಗನ್ಸುತ್ತೆ ಅದು ಓಕೆ ಅಲ್ಲ ಅಂತ. I don't think it is okay, I think it's not okay, ಆ ತರ. ಸೊ ಈಗ I think, I know, I ಅದೆಲ್ಲ ನಿಮಗೆ ಸಪರೇಟ್ ಆಗಿ ವರ್ಡ್ಸ್, I mean phrases ಬರುತ್ತೆ. ನೆಕ್ಸ್ಟ್ ಇದಾದ್ಮೇಲೆ ನಾನು ಹೇಳ್ಕೊಡ್ತೀನಿ ಅದನ್ನ. ಸಾಮಾನ್ಯವಾಗಿ ನಾವು ಬಳಸುವಂಥದ್ದು I think ನಾನು ಅನ್ಕೋತೀನಿ, I thought ನಾನು ಅನ್ಕೊಂಡೆ, I know ನಂಗೆ ಗೊತ್ತು, I don't know, I don't ನನಗೆ ಗೊತ್ತಿಲ್ಲ. ಆಮೇಲೆ ಅದೇ ತರ ನಿಮಗೆ ಇನ್ನೂ ಕೆಲವು ವರ್ಡ್ಸ್ ಎಲ್ಲ ಬರುತ್ತೆ. ಸೊ ಕಾಮನ್ ಫ್ರೇಸಸ್ ಅನ್ನು ಯೂಸ್ ಮಾಡ್ತೀವಿ, ಗೊತ್ತಾಯ್ತಲ್ಲ? But see, V one V two ಅದಕ್ಕೆ ನಾನು ನಿಮಗೆ ಎಷ್ಟು ಇಂಪ ಯಾಕೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಜಸ್ಟ್ because of this. ಇದನ್ನ ಕರೆಕ್ಟಾಗಿ ಬಳಸಕ್ಕೆ ನಿಮಗೆ ಗೊತ್ತಿಲ್ಲ. V two and V one ಎರಡೂ ನಿಮಗೆ ವಿ ತ್ರೀ ಬರುತ್ತೆ, ನೆಕ್ಸ್ಟ್ ಲೆವೆಲ್ ಬರುತ್ತೆ, ಅದಕ್ಕೆ ಬೇಡ. Got it? Okay. So ಇದು question and answers. Yes please. ಯಾರೋ ಏನೋ ಕೇಳಿದ್ರು. Somebody asked something. What was that?
No sir.
Okay, yeah. Alright. So ಇದನ್ನ ಇದೇ ತರ ಸುಮ್ಮನೆ ಫಾರ್ಮ್ ಮಾಡ್ಕೊಳ್ಳಿ ನೀವೇ. ಸೊ ನೀವು ಓರಲ್ ಆಗಿ ಹೇಳ್ಬೇಕು, ನೀವು ಓರಲ್ ಆಗಿ ಹೇಳಿ what did I eat, what did, ಆಮೇಲೆ ಇದನ್ನ ಯು ಹಾಕೊಳ್ಳಿ. ಎಲ್ಲದನ್ನು ಬರೆಯೋದೇನು ಬೇಡ, ಜಸ್ಟ್ ಓರಲ್ ಆಗಿ ಹೇಳ್ಬೇಕು. ಬಟ್ ಒಂದ್ ಸ್ವಲ್ಪ ಬರಿಬೇಕು, ಜಾಸ್ತಿ ಹೇಳಬೇಕು, ತುಂಬಾ ಜಾಸ್ತಿ ಬರಿಬೇಡಿ, ಬರೀಲೇಬೇಕು, ಬರಿದಂಗಿರಬಾರ್ದು. ಒಂದಷ್ಟು ಬರೀ. ಈಗ ನಾನು ಇಷ್ಟು ಬರ್ದೀನಲ್ವಾ, ಇದೇ ತರ ಒಂದು ಮೂರ್ ನಾಲ್ಕು ನೀವು ಬರೀರಿ. ಅದಾದ್ಮೇಲೆ ಇದನ್ನ ಕೂಡಿಸ್ಕೊಂಡು ಓರಲ್ ಆಗಿ, ಓರಲ್ ಆಗಿ ಅಂದ್ರೆ ಮೌಖಿಕವಾಗಿ ಬಾಯಲ್ಲಿ ಇದನ್ನ ಹೇಳ್ಬೇಕು. What did I eat, what did I drink, ಅದಕ್ಕೆ ಆನ್ಸರ್ ಹೇಳ್ತಾ ಹೋಗಿ. I drank milk, I ate apples. Okay, ಅದೇ ತರ ಕ್ವೆಶನ್ ಆನ್ಸರ್ಸ್ ಎರಡು ಒಟ್ಟಿಗೆ ಹೇಳ್ತಾ ಹೋಗಿ, ಅವಾಗ ನಿಮಗೆ easy. Alright, so practice for while. ಈಗ ಇದೇ ತರ
ಫೋಟೋ ಸೆಂಡ್ ಮಾಡಿಲ್ಲ ಸರ್, ಅದು ಬರ್ಬೇಕು.
ಹಾ ಫೋಟೋ ಸೆಂಡ್ ಮಾಡಿಲ್ವಾ? ಇದೇ ತರ ನಾವು ಫ್ಯೂಚರ್ಗೆ, ಸಿಂಪಲ್ ಫ್ಯೂಚರ್ಗೆ ಏನಾಗ್ತೀವಿ, ಅಲ್ಲಿ ಡಿಡ್ ಬದಲು ವಿಲ್ ಹಾಕ್ತೀವಿ ಅಷ್ಟೇ. ವಿಲ್ ಏನು ಅಂದ್ರೆ ನೀವು what will I do, what will I do, ನಾನೇನ್ ಮಾಡ್ತೀನಿ, ನಾನೇನ್ ಮಾಡ್ಲಿ. What will you do tomorrow? Okay, ಇದು ವೇರ್ when ಅದಾದ್ಮೇಲೆ ನೋಡೋಣ. ವಾಟ್ ಅನ್ನು ಇಟ್ಕೊಂಡು ನಾನು ಫ್ಯೂಚರ್, ಸಿಂಪಲ್ ಫ್ಯೂಚರ್ ಹೇಳ್ತೀವಲ್ವಾ. ವಾಟ್, ನಾಳೆ ನೀನೇನ್ ಮಾಡ್ತೀಯಾ, what will you do tomorrow. ನಾಳೆ ನೀನು ಆ, ಇನ್ನೇನ್ ಹೇಳಕ್ಕಾಗುತ್ತೆ, ನಾಳೆ what will you eat tomorrow, ನಾಳೆ ಏನ್ ತಿಂತೀಯಾ, what will you eat tomorrow. ನಾಳೆ ಏನ್ ಕುಡಿತೀಯಾ, ನಾಳೆ ಏನ್ ಓದ್ತೀಯಾ, ನಾಳೆ ಏನ್ ಅಡಿಗೆ ಮಾಡ್ತೀಯಾ, ನಾಳೆ ಏನ್ ಚೂಸ್ ಮಾಡ್ತೀಯಾ, ನಾಳೆ ಏನ್ buy, what will you buy tomorrow, ನಾಳೆ ಏನ್ ಬೈ ಮಾಡ್ತೀಯಾ. So what do you buy, what did you buy, what will you buy, that is the
ಇಲ್ಲಿ ಗೋಯಿಂಗ್ ಬರ್ಬೋದು ಸರ್, ನಾಳೆ ಎಲ್ಲಿ ಹೋಗ್ತೀಯಾ ಅಂತ.
ಆ
ನಾಳೆ ಎಲ್ಲಿ ಹೋಗ್ತೀಯಾ ಅಂತ ಬರ್ಬೋದಲ್ಲ ಸರ್ ಗೋಯಿಂಗ್.
ಸೊ ಅದು ಎಲ್ಲಿ ಅನ್ನೋದು ವೇರ್ ಅಲ್ವಾ, ವೇರ್ ನಾವು ವಾಟ್ ಅಲ್ಲಿ ಫಸ್ಟ್ what complete ಮಾಡ್ಕೊಳ್ಳೋಣ, ಆಮೇಲೆ ಬೇರೆ ಹೋಗೋದು. ನಾಳೆ ಏನ್ ತಿಂತೀಯಾ, what will you eat tomorrow, ನಾಳೆ ಏನ್ ಕುಡಿತೀಯಾ, ನಾಳೆ ಏನ್ ತಗೋತೀಯಾ, ನಾಳೆ ಏನ್ ಓದ್ತೀಯಾ, ನಾಳೆ ಏನ್ ಅಡಿಗೆ ಮಾಡ್ತೀಯಾ, ನಾಳೆ ಏನು ಚೂಸ್ ಮಾಡ್ತೀಯಾ, ನಾಳೆ ಏನ್ ಪರ್ಚೇಸ್ ಮಾಡ್ತೀಯಾ, ನಾಳೆ ಏನ್ ಆಟ ಆಡ್ತೀಯಾ, ನಾಳೆ ಏನ್ ತಗೋತೀಯಾ, ನಾಳೆ ಏನ್ ಕೊಡ್ತೀಯಾ, ನಾಳೆ ಏನು ಕಳಿಸ್ತೀಯಾ, ನಾಳೆ ಏನ್ ಪೇ ಮಾಡ್ತೀಯಾ, what will you pay tomorrow, ನಾಳೆ ಏನ್ ರಿಸೀವ್ ಮಾಡ್ತೀಯಾ, what will you receive tomorrow, what will you think, ನಾಳೆ ಏನ್ ಯೋಚನೆ ಮಾಡ್ತೀಯ, what will you think tomorrow. Tomorrow ಅಂತಲ್ಲ, ಸ್ವಲ್ಪ ಹೊತ್ತಾದ ನಂತರ.
ನಾಳೆ ಏನ್ ತರ್ತೀಯ? What will you bring? What will you tell? What will you tell? What will you say? What will you try? ಎಲ್ಲ ವಿಲ್ ಹಾಕಿದ್ರೆ ಮುಗೀತು. ಡಿಡ್ ಬದಲು ನೀವು ವಿಲ್ ಹಾಕಿದ್ರೆ that is future simple. ಏನ್ ಮಾಡಿದೆ? What will what did I do? ನೀನೇನ್ ಮಾಡಿದೆ? What did you do? ನೀನೇನ್ ಮಾಡ್ತೀಯಾ? What will you do? ಅಷ್ಟೇ. ಓಕೆ, ಸೊ ಇದರಲ್ಲಿ ನಿಮಗೆ ನೆಗೆಟಿವ್ ಅಂತ ಹೇಳಿಕ್ಕಾಗಲ್ಲ. What didn't you do ಅಂತ ಡಿಡಂಟ್ ಸೇರ್ಸಕ್ಕಾಗಲ್ಲ. ನೀನೇನ್ ಮಾಡ್ಲಿಲ್ಲ ಅನ್ನೋದು ಸೇರ್ಸೋದು ಬಹಳ ಅಪರೂಪ. ಸೊ ಒಂದು ನೀ ಏನ್ ಮಾಡ್ಲಿಲ್ಲ ಅಂತ ಕೇಳೋದಾದ್ರೆ what didn't you do, what didn't I do, ನಾನೇನ್ ಮಾಡ್ಲಿಲ್ಲ, ಮಾಡಲಿಲ್ಲ ಅಂತ ಕೇಳೋದಾದ್ರೆ. ಓಕೆ ಓಕೆ ಸೊ ನೆಕ್ಸ್ಟ್ ನಾಳೆ ನಾವು ವಿಲ್ ನಾನು ಹೇಳಿದ್ನಲ್ಲ, ವಿಲ್ ನಾವು ಹೇಳೋ ಅವಶ್ಯಕತೆ ಇಲ್ಲ. ಸೇಮ್ ಇದಕ್ಕೆ ನೀವು ಡಿಡ್ ಬದಲು ವಿಲ್ ಹಾಕಿದ್ರೆ ಮುಗೀತು, ಸಿಂಪಲ್ ಫ್ಯೂಚರ್. ಆಮೇಲೆ ನೆಕ್ಸ್ಟ್ ವೇರ್ ನೋಡೋಣ.
ಸಿಂಪಲ್ ಫ್ಯೂಚರ್ ಅಲ್ವಾ ಸರ್ ಅದು?
ಹಾ, ಸಿಂಪಲ್ ಫ್ಯೂಚರ್. ನಾಳೆ ನೀವು ಎಲ್ಲಿಗೆ ಹೋಗ್ತೀರಾ, ನಾಳೆ ಏನ್ ಮಾಡ್ತೀರಾ? What will you do tomorrow?
ನಾಳೆ ಅದಕ್ಕೆ ಟುಮಾರೋ ಆಗ್ಬತ್ತಲ್ಲ ಸರ್?
ನಾಳೆ ಏನಕ್ಕೆ ಟುಮಾರೋನೇ, ಇನ್ನೇನ್ ಮತ್ತೆ ಟುಮಾರೋ ಅಲ್ವಾ?
ಹಾಂ, ಅಲ್ಲ.
ಅಲ್ಲ, ವಿಲ್ಲಿಗೆ ನೀವು ಟುಮಾರೋನೇ ಹಾಕ್ಬೇಕಂತಿಲ್ಲ.
ಹಾಂ, ಅದಕ್ಕೆ ಸರ್ ಕೇಳಿದ್ದು.
ಹಾ, ವಿಲ್ಲಿಗೆ ಟುಮಾರೋನೇ ಹಾಕ್ಬೇಕಂತಿಲ್ಲ. ನಾನು ಹೇಳಿದ್ನಲ್ಲ, ಟುಮಾರೋ ಅನ್ನೋದು ಫ್ಯೂಚರ್ ಅಲ್ಲಿ ಒಂದ್ ಸೆಕೆಂಡ್ ಆದ್ಮೇಲೆ ಫ್ಯೂಚರ್, ಒಂದ್ ಸೆಕೆಂಡ್ ಆದ್ಮೇಲೆ ಫ್ಯೂಚರ್. ನೀವು ಕೇಳಿ ನೀವು ಕೇಳ್ಬೋದು, what will you do after a second? ಒಂದ್ ಸೆಕೆಂಡ್ ಆದ್ಮೇಲೆ ಏನ್ ಮಾಡ್ತೀಯಾ ಅಂತ ಕೇಳೋಷ್ಟ್ರಲ್ಲಿ ಒಂದ್ ಸೆಕೆಂಡ್ ಆಗಿ ಹೋಗಿರುತ್ತೆ ಅಲ್ವಾ?
ಟುಮಾರೋ ಹಾಕೋದು ಅವಶ್ಯಕತೆ ಇಲ್ಲ ಸರ್, will ಆದ್ರೆ.
ಸಿ, ಟುಮಾರೋ ಹಾಕೋ ಅವಶ್ಯಕ ಅದೇಗೆ ವಿಲ್ ಹಾಕೋದು ಟುಮಾರೋ. ಈಗ ನಾಳಿನ ಬಗ್ಗೆ ಕೇಳ್ಬೇಕಾದ್ರೆ ನಾಳೆ ಅಂತಾನೆ ಕೇಳ್ಬೇಕಲ್ವಾ? ಈಗ ನಾಳೆ ಎಲ್ಲಿ ಹೋಗ್ತೀಯಾ ಅಂತ ಕೇಳಕ್ಕೆ where will you go tomorrow ಅಂತಾನೆ ಕೇಳ್ಬೇಕೆ ಹೊರತು ವೇರ್ will you go ಅಂತ ಕೇಳಿದಾಗ ಯಾವಾಗ ಅಂತ ಕೇಳ್ತಾರೆ. ಅದೇ ನಾಳೆ, ಆ ನಾಳೆ ನಾನು ಆಫೀಸಿಗೆ ಹೋಗ್ತೀನಿ, ಸಾಯಂಕಾಲ ಸಾಯಂಕಾಲ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಅದ್ ನೀವು ಸ್ಪೆಸಿಫೈ ಮಾಡಬೇಕು, ಟೈಮ್ ಸ್ಪೆಸಿಫೈ ಮಾಡಬೇಕು ಫ್ಯೂಚರ್ ಅಲ್ಲಿ ಪ್ರಶ್ನೆ ಕೇಳಬೇಕಾದ್ರೆ. ಎಲ್ಲಿಗೆ ಹೋಗ್ತಿದ್ಯಾ, ಆಮೇಲೆ ಎಲ್ಲಿ ಹೋಗ್ತೀಯಾ, ಆಮೇಲೆ ಅಂದ್ರೆ ಯಾವಾಗ, ಸಾಯಂಕಾಲನ, ಮಧ್ಯಾಹ್ನನ, ಇಲ್ಲ ಒಂದು ಒನ್ ಅವರ್ ಆದ್ಮೇಲೆನಾ? ಸೊ ಟೈಮ್ ಸ್ಪೆಸಿಫೈ ಮಾಡಬೇಕು when you use will. Okay, alright, see in the next class. Good night.
Sir, ಇವಾಗ ಸದ್ಯಕ್ಕೆ what will you do what will you do ಅಂತ ಹೇಳ್ಬೋದಲ್ವಾ?
ಆ what will you do, ನೀನೇನ್ ಮಾಡ್ತೀಯಾ? Okay, see in the next class. Good night everyone.